ಸರ್ ಸರಿ ಸರ್ ನಿಮಗೆ ಇವತ್ತು ನೋಟಿಸ್ ಕೊಟ್ಟಿದ್ದಾರೆ ಹತ್ತು ದಿನಗಳ ಒಳಗಾಗಿ ಉತ್ತರಿಸಬೇಕು ಅನ್ನುವಂಥ ನೋಟಿಸ್ ನಿಮಗೆ ಸಿಕ್ಕಿರುವಂತ ಸರ್ ನೋಡಿ ನೋಟಿಸು ಅಧಿಕೃತವಾಗಿ ನಾನು ಬಂದಲ್ಲ ಹಾಂ ಸರ್ ಅದಕ್ಕೆ ಸರಿಯಾದ ಉತ್ತರ ಕೊಡ್ತೀನಿ ನನಗೆ ಇಲ್ಲಿಯವರೆಗೆ ಮೂರು ಮೂರು ಸಲ ನೋಟಿಸ್ ಕೊಟ್ಟಿದ್ದಾರೆ ಎರಡು ಸಲ ಉತ್ತರ ಕೊಟ್ಟೆ ಮೂರನೇ ಸಲ ಆ ನೋಟಿಸೇ ಐತೆ ಅಂತ ಅನ್ನಿಸ್ತು ಅವಾಗ ನಾವು ಉತ್ತರನೇ ಕೊಡಲಿಲ್ಲ ಅವಾಗೂ ಹತ್ತು ದಿವಸದ ಕಾಲಾವಧಿ ಕೊಟ್ಟಿದ್ರು ನಾ ಅದು ಉತ್ತರಾನೇ ಕೊಡಲಿಲ್ಲ ನನಗೆ ಗೊತ್ತಾಯಿತು ಇದು ವಿಜೇಂದ್ರ ಮಾಡಿಸಿದ್ದಿರ್ಬೋದು ವಿಜೇಂದ್ರ ಭಾಳ ಚಾಲ್ವಂ ಅವ್ರ ಅಪ್ಪಂದೇ ಸೈ ಅಂತ ಹರಿಪ್ರಸಾದ್ ಹೇಳಾರಲ್ಲ ಹರಿಪ್ರಸಾದ್ ಏನು ಹೇಳ್ಯಾರ ಮುಖ್ಯಮಂತ್ರಿ ಯಡಿಯೂರಪ್ಪ ಇದ್ದಾಗ ಅಪ್ಪನ ಸಹಿ ಮಾಡಿ ಎಷ್ಟೋ ಸಾವಿರಾರು ಫೈಲ್ಗಳು ಕ್ಲಿಯರ್ ಮಾಡ್ಯಾನ ಅದಕ್ಕೆ ಈ ನೋಟಿಸ್ ಅಧಿಕೃತವಾಗಿ ನನ್ನ ಮೇಲ್ದಾಗ ಬಂದಿಲ್ಲ ಅಥವಾ ರಿಜಿಸ್ಟರ್ ಪೋಸ್ಟಿಗೆ ಬಂದಿಲ್ಲ ನೀವೇ ಎಲ್ಲ ಇ ಎನ್ ಐದಾಗ ಕೆಲವೊಂದು ಟಿ ವಿನ ಇದು ಕೆಲವೊಂದು ಮಾ ಚಾನಲ್ದಾಗ ಎಲ್ಲ ಕಡೆ ಬರ್ಲಾಕತ್ತ ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀನಿ ಈಗ ಪಕ್ಷ ನಿರ್ಣಯ ಮಾಡಬೇಕಾಗಿದೆ ವಂಶವಾದ ಭ್ರಷ್ಟಾಚಾರ ಎಡ್ಜಸ್ಟ್ಮೆಂಟ್ ಮತ್ತು ಹಿಂದುತ್ವದ ಪರವಾಗಿ ಮಾತಾಡಬೇಕು ಬ್ಯಾ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ಯಾರ ವಂಶವಾದ ಇರಬಾರ್ದು ಭ್ರಷ್ಟಾಚಾರ ಕರಪ್ಟ್ ಪೊಲಿಟಿಷಿಯನ್ ನಮ್ಮ ಪಾರ್ಟಿಯಾಗಿ ಇರಬಾರ್ದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇರಬಾರ್ದು ಮತ್ತು ಹಿಂದುತ್ವ ಪರವಾಗಿರಬಾರ್ದು ಏನಾರೇ ಹೊಸಾದ ಏನಾರೇ ವಿಜೇಂದ್ರ ಸಲುವಾಗಿ ತಿದ್ದುಪಡಿ ಏನಾರು ಆಗಿದ್ರೆ ಅದನ್ನೇ ಪ್ರಶ್ನೆ ಮಾಡ್ತೀನಿ ಅದು ಒಂದು ವೇಳೆ ವಂಶವಾದ ಭ್ರಷ್ಟಾಚಾರ ಹೊಂದಾಣಿಕೆ ರಾಜಕಾರಣ ಮತ್ತು ಹಿಂದುತ್ವ ಇದೊಂದಿತ್ತು ಅಫೆನ್ಸ್ ಅನಿಸಿದ್ರೆ ಅಪರಾಧ ಅನಿಸಿದ್ರೆ ಇದೊಂದು ಕ್ರಿಮಿನಲ್ ಅಟಿಟ್ಯೂಡ್ ಅನಿಸಿದ್ರೆ ನಾನು ಅದನ್ನ ಪ್ರತ್ಯೇಕ ಸಭೆ ಮಾಡೋದು ಅಖಂಡ ಬಿಜೆಪಿ ನಮ್ ಜೊತೆಗೆ ಇರ್ತದೆ ಅವ್ರ ಅಪ್ಪ ಮಕ್ಳು ಇಬ್ಬರು ಇರ್ತಾರೆ ಆ ಸ್ಟೇಜ್ ಮೇಲೆ ಯಾರು ಇಬ್ಬರು ನಾವು ಈ ಕಡೆ ಎಲ್ಲ ಇಡೀ ಕರ್ನಾಟಕ ಭಾರತೀಯ ಜನತಾ ಪಾರ್ಟಿ ನಮಗಿದ್ದಾರೆ ಅಂದ್ರೆ ವಿಜೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸೋದೇ ಮುಖ್ಯ ಗುರಿ ನಮ್ದು ಇಲ್ಲ ಅವರು ಮಾಡಿಸ್ಕೊಳ್ಲಕ್ಕ ಅವ್ರಾಗಿ ಅವ್ರಾಗಿ ಅವರು ಹೋದ್ರು ಸರ್ವ ಅವ್ರ ಅಪ್ಪನ ಸರ್ವಾಧಿಕಾರಿ ಆಗ್ಬಿಟ್ಟ ಈಗ ಹೈಕಮಾಂಡ್ ಅವ್ರನ್ನ ರಾಜ್ಯಾಧ್ಯಕ್ಷ ಶುರು ಮಾಡಿತ್ತು ಈಗ ಅವ್ರಿಗೆ ವಿರೋಧನ ಇದ್ದರು ಗೆ ವಿರೋಧ ಇದ್ದಂಗೆ ಚರ್ಚೆ ಅವ್ರಿಗೆ ಚರ್ಚೆ ಅವ್ರು ಮಾಡ್ಕೊಂಡು ಮಾಡ್ತಾರೆ ವಿಜಯನ್ ಅವ್ರು ಹೇಳಿದರ ನಾಯಕದು ಪ್ರಜಾಪ್ರಭುತ್ವದ ಪಕ್ಷ ಇಂಟರ್ನಲ್ ಡೆಮಾಕ್ರಸಿ ಬಗ್ಗೆ ನಾವು ಮಾತಾಡ್ತೀವಿ ಭಾರತೀಯ ಜನತಾ ಪಾರ್ಟಿ ಇಂಟರ್ನಲ್ ಡೆಮಾಕ್ರಸಿ ಹಂಗಾದ್ರಾಗ ಕಾಂಗ್ರೆಸ್ ಮುಲಾಯಂ ಸಿಂಗ್ ಯಾವ್ದು ಇದೇ ಯಡಿಯೂರಪ್ಪನ ಹಿಂದೆ ಹೊಡೆದು ಹೊಡೆದಿದಲ್ರಿ ನಮ್ಮ ಭಾಷಣನ ಮುಂದೆ ಮುಲಾಯಂ ಸಿಂಗ್ ಯಾವ್ದವನ ಮಕ್ಕಳ ವಶವಾದ ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡ್ತಿದ್ದ ಲಾಲು ಪ್ರಸಾದ್ ಯಾವ್ದೋನ ಬಗ್ಗೆ ಮಾತಾಡ್ತಿದ್ದ ಸೋನಿಯಾ ಗಾಂಧಿ ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಪ್ರಿಯಾಂಕಾ ಗಾಂಧಿ ಇದೇ ಯಡಿಯೂರಪ್ಪ ಮಾತಾಡಿದ್ದೆವು ಬೇಕಂದ್ರೆ ನಿಮ್ಮ ಕಟ್ಟಿ ಅವೇನು ಅವು ಹಾಂ ಸರಿ ಬಿಡುಗಡೆ ಮಾಡಿರಿ ಅವ್ನು ಈ ಮಾತಾಡ್ದು ಈಗ ಎಷ್ಟು ವ್ಯಾಮೋಹ ಅಂದ್ರೆ ಅಣ್ಣ ದೊಡ್ಡ ಮಗ ಕೇಂದ್ರ ಮಂತ್ರಿ ಆಗಬೇಕು ಸಣ್ಣ ಮಗ ರಾಜ್ಯದ ಅಧ್ಯಕ್ಷ ಆಗಿ ಎಮ್ ಎಲ್ ಎ ಆಗಿ ಮುಂದೆ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕು ಇನ್ನೂ ಚಿಳ್ಳಿ ಮೀಳಿ ಆದವ್ರ ಮನ್ಯಾಗ ಅವೆಲ್ಲ ಒಂದೊಂದು ಪೋಸ್ಟ್ ಕೊಡ್ಬೇಕು

ಬಿಗ್ ಜೋಕರ್ ಇನ್ ಕರ್ನಾಟಕ ಸ್ವಾಮೀಜಿಗಳು ಕೂಡ ಕೆಲವು ಸ್ವಾಮೀಜಿಗಳು ಆಕ್ಷೇಪ ಮಾಡಿ ಆ ಸ್ವಾಮಿಗಳಿಗೆ ಏನಾಗಿ ಕೇಳ್ತೀನಿ ಬಸವಣ್ಣವರ ಅಂತ್ಯ ಹೆಂಗಾಯ್ತು ಆಯ್ತು ಅನ್ನೋದು ಡಾಕ್ಟರ್ ಎಂ ಎಂ ಕಲ್ಬುರ್ಗಿಯವರು ಬರ್ದಾರೆ ಇನ್ನೊಬ್ಬರು ಕಟ್ಟಿ ಅಂತ ಬರ್ದಾರೆ ಬಸವಣ್ಣವರ ಕೊನೆ ದಿನಗಳು ಏನಾಯ್ತು ಅನ್ನೋದು ಓದಲಿ ಇಷ್ಟು ಮಾತಾಡ್ತಾರಲಿಲ್ಲ ಸ್ವಾಮಿಗಳು ಇವರೆಲ್ಲ ಈ ಈಶ್ವರ ಕಂಡ್ರೆ ಮಾತಾಡ್ತಾನಲ್ಲ ಆ ಇದನ್ನ ಶಿವ ಅನುಭವ ಮಂಟಪ ಏನದಲ್ಲ ಅದನ್ನೊಂದು ಯಾವ ಪೀರ್ ಸಾಬ ಯಾವುದೋ ಒಂದು ದರ್ಗ ಆಗಿದಿಲ್ಲ ಅದನ್ನು ಮುಕ್ತ ಮಾಡ್ಲಿಕ್ಕೆ ಏನು ಶಿವಶಂಕರಪ್ಪ ಆಗಲಿ ನಮ್ಮ ಈಶ್ವರ ಕಣ್ರೆ ಭೀಮಣ್ಣ ಕಣ್ರೆ ಇವರೆಲ್ಲ ಸೋಖಾರ್ಡ್ ಲೀಡ್ರಲ್ಲ ಅನುಭವ ಮಂಟಪ ಮುಕ್ತ ಪಡಿಸ್ ಪೀರ್ ಭಾಷಾ ದರ್ಗಾ ಇವತ್ತು ಅಲ್ಲೆಲ್ಲ ಕುರುಗಳದಾವ ಹಿಂದೂಗಳ ಕುರುಗಳು ಇದು ಲಿಂಗಾಯತರು ಶಿವ ಅನುಭವ ಮಂಟಪ ನಡೆದಿದ್ದು ಕುರು ಅದಾವ ಅದನ್ನು ಮುಕ್ತ ಮಾಡೋ ತಾಕತ್ತಿದೆಯಾ ಈ ಸ್ವಾಮಿಗಳಿಗೆ ಏನು ನಾನು ವಿರುದ್ಧ ಮಾತಾಡಕತ್ತಾರಲ್ಲ ಈಗ ಈಶ್ವರ ಖಂಡ್ರಿಗೆ ತಾಕತ್ತಿದೆಯಾ ಅನೇ ಒಬ್ಬ ಜೋಕರದಾನ ನನಗೇನು ಹೇಳ್ತಾನೆ ರೀ ಈಶ್ವರ ಕಂಡ್ರಿ ಸರ್ ನಿಮ್ಮ ಟೀಮ್ನಲ್ಲಿ ಏನು ಭಯ ಏನೈತಿ ರೀ ಅದು ಯಡಿಯೂರಪ್ಪಗೆ ವಿಜಯ ವಿಜೇಂದ್ರಗೆ ಭಯ ಐತಿ ಅವರು ಅಪ್ಪ ಯಡಿಯೂರಪ್ಪನವ್ರದ್ದು ಗಂಭೀರ ಪ್ರಕರಣ ಅದಾವ ಭ್ರಷ್ಟಾಚಾರ ಪ್ರಕರಣ ಇನ್ನೀ ವಗೈರೆ ವಗೈರೆ ಜಾಮೀನು ರಹಿತ ಪ್ರಕರಣಗಳಲ್ಲ ಅವ್ರು ಅಂಚಬೇಕು ಅವ್ರು ಸಿದ್ದರಾಮಯ್ಯಗೆ ಡಿ ಕೆ ಶಿವಕುಮಾರ್ ಸರಂಡರ್ ಆಗ್ಯಾರ ಇಬ್ರು ಅಪ್ಪ ಮಕ್ಕಳ ಭೇಟಿ ಮಾಡ್ತೀರಾ ವರ್ಷ ಭೇಟಿ ಮಾಡ್ತೀರಾ ತಾವೇ ಹೇಳಿದ್ರಿ ಸರ್ ಈ ಕರೆ ಬಂದಿತ್ತು ನಾನು ಬರಲ್ಲ ಅಂತ ಅಂತ ಮತ್ತೆ ಇದೆಲ್ಲ ಆದ್ಮೇಲೆ ನಮ್ಮ ಕರ್ನಾಟಕ ಸಂಸದರು ಕೂಡ ಅಮಿತ್ ಶಾ ಅವ್ರಿಗೆ ಭೇಟಿಯಾಗಿ ವರದಿ ಕೊಟ್ಟಿದ್ದಾರೆ ಏನ್ ಆಗ್ಬೇಕು ಏನ್ ಆಗಿಲ್ಲ ಅಥವಾ ಮುಂದೇನು ಕರಿತೀರಾ ಏನ್ ವರದಿ ಕೊಟ್ಟಾರ ಯಾರ್ಯಾರು ಏನ್ ಅಂತಾರೆ ಎಲ್ಲ ನೋಡ್ಬೋದು ಅದೇ ಸರ್ ಅದಾದ್ಮೇಲೆ ಏನು ನಿಮ್ಗೆ ಕರೆ ಬಂದಿದ್ಯಾ ಅಥವಾ ಸರ್ ನೀವು ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಹೇಳ್ತಿದ್ರಿ ವಿಜೇಂದ್ರ ಅವರು ಸೇನಾ ಹಾಕಿಸ್ಕೊ ಬರ್ತಾರೆ ಅಂತ ಈಗ ಡಿ ಕೆ ಸುರೇಶ್ ಇವ್ಗೆ ಹೇಳಿದ್ದಾರೆ ಅವರು ಡಿ ಕೆ ಶಿವಕುಮಾರ್ ಅವರು ಅನ್ಯೋನ್ಯತೆ ಅನ್ಯೋನ್ಯತೆವಾಗಿದ್ದಾರೆ ಅವರು ಅವಾಗ ಬಂದು ಮಾತಾಡ್ಕೊಂಡು ಹೋಗ್ತಿರ್ತಾರೆ ಅಂತ ಏನಾರು ಅವ್ರಿಗೆ ಮರ್ಯಾದೆ ಇದ್ದಾರೆ ಡಿ ಕೆ ಸುರೇಶ್ ಒಂದು ಪ್ರೂಫ್ ಕೊಡುತ್ತೆ ನೀವು ಅವ್ರನ್ನ ಡಿ ಕೆ ಶಿವಕುಮಾರ್ನ ಇವರಿಬ್ಬರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆದ್ಮೇಲೆ ಯತ್ನಾಳ್ ಅವ್ರ ಮನೆಗೆ ಹೋಗಿತ್ತು ಯತ್ನಾಳ್ ಅವ್ರ ಮನೆಗೆ ಹೋಗಿ ಸಹಿ ಮಾಡಿಸಿದ್ದು ಲೆಟರ್ ಇದ್ರೆ ಕೊಡುತ್ತೆ ಯಾವತ್ತೂ ಹೋಗಿಲ್ಲ ಇವರು ಅಡ್ಜಸ್ಟ್ಮೆಂಟ್ ಅದ ರೀ ವಿಜೇಂದ್ರ ಡಿ ಕೆ ಶಿವಕುಮಾರು ಡಿ ಕೆ ಸುರೇಶ್ ಅಡ್ಜಸ್ಟ್ ಅದಾರೆ ಎತ್ನಾಳೆ ಆ ಕಾಲಕ್ಕೂ ಹೋಗಿಲ್ಲ ನನಗಂತ ಅವಶ್ಯಕತೆ ಇಲ್ಲ ಹಂಗಿತ್ತಂದ್ರೆ ಸಿ ಬಿ ಐಕ್ಕೆ ನಾನೇ ಇಲ್ಲಿ ಯಾಕೆ ಅಪೀಲ್ ಮಾಡ್ತಿದ್ದೆ ರೀ ಸಿ ಬಿ ಐದೇನು ಕೇ ರಾಜ್ಯ ಕ್ಯಾಬಿನೆಟ್ನವರು ಇದು ಮಾಡಿದಾಗ ನಾ ಡಿ ಕೆ ಶಿವಕುಮಾರ್ ಅವ್ರೂ ಮಾಡ್ತಿದ್ದಿಲ್ಲ ನಾನು ವಿಜೇಂದ್ರನಾಗೆ ಅಡ್ಜಸ್ಟ್ ಆಗಿ ಅಲ್ಲೇ ಸೈ ಮಾಡಿಸ್ಕೊತಿದ್ದೀನಿ ಸದನದಾಗ

ಪೋಸ್ಟ್ ಬರ್ಬೇಕು ಹಾ ಸರ್ ಬಂದು ಉತ್ತರ ಕೊಡ್ತೀನಿ ನೀವು ಸರ್ ಒಂದು ಆರೋಪವನ್ನ ಮಾಡಿದ್ದಾರೆ ಯತ್ನಾಳ್ ಅವ್ರು ಮಾತಾಡ್ತಿಲ್ಲ ಯತ್ನಾಳ್ ಅವ್ರನ್ನ ಯಾರೋ ಮಾತಾಡಿಸ್ತಿದಾರೆ ಅವರ ಹೆಗ್ಲ ಮೇಲೆ ಬಂದೂಕಿಟ್ಟು ನಮಗೆ ಹೊಡಿತಾ ಇದಾರೆ ಅಂತ ಬಹಳ ಸಣ್ಣ ಹುಡುಗ ಐತ್ರ ಸುಮ್ಮನೆ ಯಡಿಯೂರಪ್ಪನ ಅಂಜಿಕೆಗೆ ಅಧ್ಯಕ್ಷ ಮಾಡ್ಯಾರ ಯಡಿಯೂರಪ್ಪನಿಂದ ಇಡೀ ಲಿಂಗಾಯ್ತರ ನಿಮ್ಮ ಮೇಲೆ ಯಾರು ಬಂದೂಕಿಟ್ಟು ಬಂದು ಕಿಟ್ಟು ಸರ್ ನಿಮ್ಮ ಮೇಲೆ ಬಂದೂಕಿಟ್ಟು ಯಾರಿಗೆ ಹೊಡಿತಾ ಇದಾರೆ ಸ್ವಂತ ಸೂರಾಜಿ ಯಾರು ಇವ್ರ ಯಡಿಯೂರಪ್ಪನ ಬಚ್ಚ ಅಂತ ಹೇಳಿ ನನ್ನ ಲೀಡರ್ ಅಲ್ಲನಾ ನನ್ನ ಸ್ವಂತ ಸ್ಟ್ಯಾಂಡ್ ಮ್ಯಾಗ ನಾನು ಲೀಡರ್ ಆಗಿದ್ದೀನಿ ನೋಡ್ರಿ ನೀವ್ ಹಂಗೆಲ್ಲ ಮಾತಾಡ್ಬೇಡ್ರಿ ಕೇಳು ಪ್ರಶ್ನೆ ಕೇಳ್ರಿ ನೀವ್ ಹಂಗ ಮಾತಾಡೋಣ ನೀವು ಕ್ಲಾರಿಟಿ ನೀವು ಹಂಗೆಲ್ಲ ಅಂಜೀಶ್ ಒರಿಜಿನಲ್ ಅನ್ಸುತ್ತಾ ಅಲ್ಲಿ ಹೋಗಿ ಯಾವ ಪಟೇಲ್ ಅವ ಸಿದಾನಂದ್ ಪಟೇಲ ಅವಲ್ಲಿ ಡ್ಯಾನ್ಸ್ ಮಾಡ್ಲಕ್ಕಿರಬೇಕು ವಿಜಯೇಂದ್ರ ಮನಿ ಮುಂದೆ ಕೇಡಿ ಹಂಚಲಕ್ಕೆ ಇತ್ತಿರ್ಬೇಕು ಸರ್ ವಿಜಯ ನಾಳೆಗೆ ನೋಟಿಸ್ ಕೊಟ್ಟಿದ್ದಕ್ಕೆ ಜಯವಾಗಲಿಲ್ಲ ವಿಜಯೇಂದ್ರ ಅಂತ ಪ್ರತ್ಯೇಕ ಸಭೆ ಎಲ್ಲ ಅಂದ್ರೆ ಬಹುತೇಕ ಸಭೆ ಅಂದರೆ ವಕಪ್ ಹೋರಾಟ ಮಾಡಬಾರ್ದಾ ಸರ್ ವ್ಯಾಪಕವಾಗಿ ಕರ್ನಾಟಕದಲ್ಲಿ ವಕಪ್ಗೆ ಅಂತ ತುಪಡಿಯನ್ನು ನಮ್ಮ ಪ್ರಧಾನಮಂತ್ರಿಗಳು ತರ್ತಾ ಇದ್ದಾರೆ ವ್ಯಾಪಕವಾಗಿ ಜನ ಕೊಡ್ತಾ ಇದ್ದಾರೆ ಪಕ್ಷ ಬೇದ್ ಬಿಟ್ಟು ಜನ ಕೊಡ್ತಾ ಇದ್ದಾರೆ ಸಮಸ್ತ ಹಿಂದೂಗಳು ಮಠ ಮಂದಿರಗಳು ಇವತ್ತು ಒಕ್ಕಫ್ ಆಗ್ತಾಯಿದೆ ವಿಜಯೇಂದ್ರ ಏನೂ ಕೆಲಸ ಮಾಡ್ತಾ ಇಲ್ಲ ಮೂಡಾದ ಪಾದಯಾತ್ರೆ ಬಿಟ್ಟರೆ ಇವರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ನಿಂದ ಡಿ ಕೆ ಶಿವಕುಮಾರ್ ಬಗ್ಗೆ ಗಂಭೀರವಾದಂಥ ಆರೋಪ ಬಂದಾಗಿನೂ ಪ್ರತಿಕ್ರಿಯೆ ಕೊಡಲಿಲ್ಲ ಡಿ ಕೆ ಶಿವಕುಮಾರ ನಾವು ಪಟ್ಟ ಭಿಕ್ಷೆಯಿಂದ ವಿಜೇಂದ್ರ ಇವತ್ತು ಎಮ್ ಎಲ್ ಎ ಆಗಿ ಸ ವಿಧಾನಸಭೆಯನ್ನು ಮೆಟ್ಟಲು ಹತ್ತಿದ್ದಾರೆ ಅಂತ ಹೇಳಿ ನಿನ್ನೆ ನಾನು ಹೇಳಿಕೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಹೌದು ವಿಜೇಂದ್ರ ಬಂಧನ ಬಲ್ಲಿ ಸಹಿ ಮಾಡಿಸ್ಕೊಂಡಿದ್ದು ಖರೆ ಹೀಗೆಲ್ಲ ಹೇಳಿದ ಮೇಲೆ ಮತ್ತು ಯಾವ ಹಿಂದೂ ಕಾರ್ಯಕರ್ತರು ಕೊಲೆ ಆದಾಗ ಏನು ಗಣಪತಿಯ ಒಂದು ವಿವಾದದಲ್ಲಿ ಏನು ಮಂಡ್ಯ ಜಿಲ್ಲೆಯಲ್ಲಿ ಒಂದು ದೊಡ್ಡ ಗಣಪತಿಯನ್ನೇ ಇವತ್ತು ಪೊಲೀಸರು ಹೋಯಾಗ ನಾ ಹೋಗಲಿಲ್ಲ ತಂಡ ಮಾಡಿ ಕಳಿಸೋದು ಒಕ್ಕೂ ತಂಡ ಯಾರಿಗೂ ಮುಸ್ಲಿಮರಿಗೆ ಕಟ್ಟಾಗಬಾರ್ದು ಎಲ್ಲ ಜೊತೆ ಸಾಚ ಇಡ್ಬೇಕು ಅನ್ನೋಂಥದ್ದೇನು ವಿಜೇಂದ್ರನ ಚಟುವಟಿಕೆ ಇದೆಯಲ್ಲ ಅದ್ರ ವಿರುದ್ಧ ಹೋರಾಟ ನಿರಂತರ ಇದಕ್ಕೆ ಪಕ್ಷ ಅಧಿಕೃತವಾಗಿ ನೋಟಿಸ್ ಬಂದ ಮೇಲೆ ಉತ್ತರ ಕೊಡ್ತೀವಿ ಸರ್ ಈಗ